ಗಂಗಾವತಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ತುಂಗಭದ್ರಾ ಎಡದಂಡೆ ನಾಲೆಗೆ ಏಪ್ರಿಲ್ ಇಪ್ಪತ್ತರವರೆಗೆ ನೀರು ಹರಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಅನ್ನದಾತ ರೈತ ಸಂಘ, ಅಕ್ಕಿ ಗಿರಣಿ ಮಾಲೀಕರ ಸಂಘ, ಕನ್ನಡಪರ ಸಂಘಟನೆಗಳು ಸೇರಿದಂತೆ ಇತರೆ ಸಂಘಟನೆಗಳಿಂದ ದಿನಾಂಕ ಎಂಟರಂದು ಗಂಗಾವತಿ ಹಾಗೂ ಕಾರಟಗಿ ಪಟ್ಟಣವನ್ನ ಸಂಪೂರ್ಣ ಬಂದ್ ಮಾಡಲಾಗುವುದು. ಜೊತೆಗೆ ಮಾರ್ಚ್ ಒಂಬತ್ತರಂದು ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ್ ತಂಗಡಗಿ ಅವರ ಮನೆ ಮುತ್ತಿಗೆ ಹಾಕಲಾಗುವುದು ಎಂದು ಸಂಘದ ರಾಜ್ಯ ಅಧ್ಯಕ್ಷ ಶರಣಗೌಡ ಕೆಸರಟ್ಟಿ ಮಾತನಾಡಿದರು. ಶುಕ್ರವಾರದಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈ ಸಂದರ್ಭದಲ್ಲಿ ಕಾರ್ಮಿಕ ಸಂಘಟನೆಯ ಮುಖಂಡ ಎ ತಿಮ್ಮಣ್ಣ ಮತ್ತು ಎಎಲ್ ಹುಲಗಪ್ಪ, ಕನ್ನಡಪರ ಸಂಘಟನೆಯ ಮುಖಂಡ ಚನ್ನಬಸವ ಜೇಕಿನ್, ದಳ್ಳಾಳಿ ವರ್ತಕರ ಸಂಘದ ಮುಖಂಡ ಸುಭಾಷ್ ಚಂದ್ರ ಇತರರು ಉಪಸ್ಥಿತರಿದ್ದರು. Sharanappa, N K S T V four news, Gangavathi.
ಬೆಳೆಗೆ ನೀರಿಲ್ಲ ಅಂತಂದೇಳಿ ನಾವು ಇವತ್ತು ಹೋರಾಟ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಕುಡಿಯೋಕ್ಕೆ ನೀರಿಲ್ಲ, ಜಾನುವಾರುಗಳಿಗೆ ನೀರಿಲ್ಲ. ಆದರೆ ಸರ್ಕಾರ ಇನ್ನೂ ಕೂಡ ಕಾರ್ಖಾನೆಗಳಿಗೆ ನೀರು ಒದಗಿಸ್ತಾ ಇದೆ. ಕೂಡಲೇ ಕಾರ್ಖಾನೆಗಳಿಗೆ ನೀರನ್ನು ಬಂದ್ ಮಾಡಬೇಕು. ಒಂದು ವೇಳೆ ನೀರು ಬಂದ್ ಮಾಡದಿದ್ದರೆ ಕಾರ್ಖಾನೆಗಳ ಮುಂದೆನೇ ನಾವು ಧರಣಿ ಮಾಡ್ತೀವಿ. ಮುಂದೊಂದು ದಿನ ಉಗ್ರ ಹೋರಾಟ ಮಾಡಬೇಕಾಗತ್ತೆ. ಕಾರ್ಖಾನೆಗಳಿಗೆ ಬೀಗ ಹಾಕುವ ಮುಖಾಂತರ ಎಚ್ಚರಿಸಬೇಕಾಗತ್ತೆ ಅಂತ ಈ ಮೂಲಕ ಆಗ್ರಹಿಸುತ್ತೀವಿ. ಈಗ ನಾವು ಆಗಲೇ ಗಡುವು ಕೊಟ್ಟಿದ್ವಿ, ಏಪ್ರಿಲ್ ಇಪ್ಪತ್ತರವರೆಗೂ ನಮಗೆ ನೀರು ಬೇಕಂತ ಗಡುವು ಕೊಟ್ಟಿದ್ದೀವಿ. ಮತ್ತು ಎಂಟನೇ ತಾರೀಕು ಬಂದು ಒಂಬತ್ತನೇ ತಾರೀಕು ಸಚಿವರ ಮನೆ ಮುತ್ತಿಗೆ ಅಂತಂದೇಳಿ ಗಡುವು ಕೊಟ್ಟಿದ್ದೀವಿ. ಅದರ ಒಳಗಾಗಿ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಕಾರ್ಖಾನೆಗಳಿಗೆ ಕೂಡಲೇ ನೀರು ಬಂದ್ ಮಾಡಬೇಕು. ಒಂದು ವೇಳೆ ನೀರು ಬಂದ್ ಮಾಡದೇ ಇದ್ದ ಪಕ್ಷದಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಆಗ್ರಹಿಸುತ್ತೇವೆ.